ಹಾಯ್, ಹಲೋ, ನಮಸ್ತೆ ಮಾತಾಡಕ್ಲ. ಸೊ ಫ್ಲಿಪ್ಕಾರ್ಟ್ ಓಪನ್ ಮಲ್ತನ ತೂವೊಲಿ Big Billions Day. Amazon open ಮಲ್ಪನಾಗ the Great Indian Festival. So discount the ಮಿತ್ ಡಿಸ್ಕೌಂಟ್, ಪೂರಾ online shopping website ಇಡ್ಲ ಡಿಸ್ಕೌಂಟ್ the ಮಿತ್ ಡಿಸ್ಕೌಂಟ್ ಕೊರೊಂದುಲ್ಲೆರ್. ಇವನ್ ಮೀಶೋ ಅವಾರ್ಡ್, ಬೇತೆ ಅವಾರ್ಡ್ ಪೂರ. ಈ ಬಿಗ್ ಬಿಲಿಯನ್ಸ್ ಡೇ ಬೊಕ್ಕ ಈ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಟೈಮ್ ನಿಜವಾದ್ಲ ಪ್ರೈಸ್ ಕಮ್ಮಿ ಇಪ್ಪುಂಡ ಅತ್ ನಮ್ಮ ಜಾಸ್ತಿ ಕೊರ್ದು ಮಂಗೆ ಮಲ್ಪೇರೆ ಎಂದು ಗೊತ್ತಾಪುಜಿ.
ಸಾರ್, ಇದೆಷ್ಟು ಸಾರ್?
175.
125.
ಎಷ್ಟು ಎಷ್ಟು?
125ಅಮ್ಮ.
ರೀ, ಇವನು ಕಿವುಡಾರಿ. ಅವ್ರು 175 ಹೇಳಿದ್ರೆ ಇವ್ನು 125 ಹೇಳ್ತಾ ಇದ್ದಾನೆ. 50 ರೂಪಾಯಿ ಉಳಿಯುತ್ತೆ, ಕೊಟ್ಬಿಟ್ಟು ತಗೊಂಡೊಟ್ಟೋಗೋಣ.
ಗುರು, ನಾವ್ ಆಡಿದ್ ನಾಟಕಕ್ಕೆ ಟೋಪಿ ಬಿದ್ರು. ನಾನು ಮಕ್ಕಳು 125 ಕೊಟ್ಟು ಹೆಂಗ್ ಓಡ್ತೀಯಾರ ನೋಡು.
75 ರೂಪಾಯಿ ಸೀರೆಗೆ 125 ಕೊಟ್ರಾ ಸರ್?
ಸೊ ಕೆಲವು ಟೈಮ್ ಏನಾಪುಂಡು, ಪ್ರೈಸ್ ಬೋರ್ಡಿಂದ ಜಾಸ್ತಿ ಮಲ್ಪೇರೆ. ಸೊ ಜಾಸ್ತಿ ಮಲ್ತದೆ ಕೂಡ ಕಮ್ಮಿ ಮಲ್ತದೆ ತಜಪೇರು. ಸೊ ಎಂಕುಲು ಪ್ರೈಸ್ ಕಮ್ಮಿ ಉಂಡು ಬಂದು ಪರ್ಚೇಸ್ ಮಲ್ಪುವ. ಅವೇನಾಪುಂಡು, ನೆಡ್ದ ಪ್ರೀವಿಯಸ್ ಒಂಜಿ 2-3 ತಿಂಗಳು ಪಿರ ಆಲ್ರೆಡಿ ಎಂಕುಲು ಏನ ಪರ್ಚೇಸ್ ಮಲ್ಪುವ. ಸೊ ಅವು ಪ್ರೈಸ್ ಇರ್ದಲ ಕಮ್ಮಿಗೆ ಬತ್ತಿಪ್ಪುಂಡು. ಸೊ ಐಟ್ ಮಂಗೆ ರಾಯನಿ, ಎಂಕುಲೇ ಮಂಗೆ ಆಯ್ನಿ. ಅಂಚನೆ ಈ ಬಿಗ್ ಬಿಲಿಯನ್ಸ್ ಡೇ ಬೊಕ್ಕ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಕೆಲವು ಪ್ರಾಡಕ್ಟ್ ಓಕೆ, ಆಸ್ ಯೂಶುವಲ್ ಕಮ್ಮಿ ಇಪ್ಪುಂಡು ಪ್ರೈಸ್. ಲೈಕ್ ಐಫೋನ್ 15 ಪೂರ ಕಮ್ಮಿಗೆ ಸಿಕ್ಕೊಂದುಂಡು, ಅವು ಪೂರ ಓಕೆ. ಕೆಲವು ಪ್ರಾಡಕ್ಟ್ ಏನು ಅಲ್ಪೇರು, ಬೋರ್ಡಿಂದ ಪ್ರೈಸ್ ಜಾಸ್ತಿ ಮಲ್ತು ಕಮ್ಮಿ ತೋಜಪೇರು. ಸೊ ಎಂಕುಲು ಏನು ಅಲ್ಪ ಒಂದು ಮಾರ 80% ಡಿಸ್ಕೌಂಟ್ಗೆ ಇದು ಕೊರೊಂದುಲ್ಲೇರು ಪಂದ್ ಆರ್ಡರ್ ಮಲ್ಪುವ. ಸೊ ಮಂಗೆ ಆಪುನು ನಮ್ಮನೆ ಲಾಸ್ಟ್ಗೆ. ಸೊ ಮಂಗೆ ಅವರೇ ಬಲ್ಲಿಂದಾಂಡ ಒಂಜಿ ಬೆಸ್ಟ್ ಐಡಿಯಾ ಉಂಡೆಂಡ. ಅವು ಏನ ಐಡಿಯಾ ಪಂಡ, ಒಂಜಿ ಆ್ಯಪ್ ಉಂಡು. ಸೊ ಅವು ಆ್ಯಪ್ ನಮ್ಮ ಡೈರೆಕ್ಟ್ ಆದ ಫ್ಲಿಪ್ಕಾರ್ಟ್ ಇಜ್ಜಿಡ ಅಮೆಝಾನ್ ಓಪನ್ ಮಾಡ್ತದೆ, ಡೈರೆಕ್ಟ್ ಆ ಆ್ಯಪ್ಗೆ ಶೇರ್ ಮಾಡ್ತಂಡ. ಸೊ ಐಟ್ ಒಂಜಿ ಗ್ರಾಫ್ ಬರ್ಪುಂಡು, ನಿಕ್ಲೆಗ್ ಏಪ ಪ್ರೈಸ್ ಕಮ್ಮಿ ಆತುಂಡು, ನೆಡ್ದು ದುಂಬು ಏಪ ಕಮ್ಮಿ ಆತುಂಡು, ಅತ್ತ ಫ್ಯೂಚರ್ ನನ್ನ ಕಮ್ಮಿ ಆವ, ಅತ್ತ ಆಕ್ಚುಲಿ ಇತ್ತನೆ ಕಮ್ಮಿ ಪ್ರೈಸ್ಗೆ ಸಿಕ್ಕೊಂದುಂಡ ಪಂಡು ಐಟೆ ಚೆಕ್ ಮಲ್ಪೊಲಿ ಆ ಗ್ರಾಫ್. ಸೊ ಸೊ ಅಪಗ ಏನಾಪುಂಡು, ಎಂಕ್ಲೆಗ್ ಒಂಜಿ ಎಡ್ಡೆ ಪ್ರೈಸ್ಗೆ ಆ ಪ್ರಾಡಕ್ಟ್ ಬೈ ಮಲ್ಪೊಲಿ. ಸೊ ಅವು ಏನ ಆ್ಯಪ್ ಪಂಡ, ಎಂಕುಲು ಡೈರೆಕ್ಟ್ ಎಂಕ್ಲ ಮೊಬೈಲ್ದ ಪ್ಲೇ ಸ್ಟೋರ್ ಪೋಪುನು. ಪ್ಲೇ ಸ್ಟೋರ್ಗೆ ಪೋದು Buyhatke ಪಂದ್ ಟೈಪ್ ಮಲ್ತ್ನಾಂಡ್. Buyhatke ಪಂದ್ ತೂವೊಲಿ, ಉಂದು ಆ್ಯಪ್. ಸೊ ಉನೇನೆ ಡೈರೆಕ್ಟ್ ಇನ್ಸ್ಟಾಲ್ ಮಲ್ತನಾಂಡ್. ಸೊ ತೂವೊಲಿ, ಆಲ್ರೆಡಿ ಆ್ಯಪ್ ಇನ್ಸ್ಟಾಲ್ ಆಂಡ್. ನೆಕ್ಸ್ಟ್ ಫ್ಲಿಪ್ಕಾರ್ಟ್ ಏನಾಂಡಲ ಸರ್ಚ್ ಮಲ್ತೊಂದಿತ್ತೆರಡ. ಸೊ ಎನ್ನ ಅಮ್ಮ ಪಂದಿತ್ತೆರ್ ಒಂಜಿ ಕುಕ್ಕರ್ ಇತ್ನ ಆರ್ಡರ್ ಮಲ್ಪಿಂದು. ಸೊ ಉಂದೊಂಜಿ ಪಿಜನ್ ದಕಲ್ನ 12 ಲೀಟರ್ದ ಕುಕ್ಕರ್. ಸೊ ನೆಕ್ 2299, 40% ಆಫರ್ ಎಂತ ಒಂದುಲ್ಲೇರ್. ಸೊ ಮೂಲು ಶೇರ್ ಬಟನ್ ಉಂಡು. ಅವು ಶೇರ್ ಬಟನ್ ಓಪನ್ ಮಲ್ತದೆ Buyhatke ಉಂಡು. ಎಕಡೆ ಇನ್ಸ್ಟಾಲ್ ಮಾಡ್ತೀನಿ, ಐಕ್ ಡೈರೆಕ್ಟ್ ಕೊರ್ನಾಂಡ್ ಇಂಚ ಓಪನ್.
ಐಟ್ ಓಪನ್ ಮಲ್ತಿಗಿನಿ ಇಂಚೊಂಜಿ ಗ್ರಾಫ್ ಬರ್ಪುಂಡು ತೂವೊಲಿ. ಸೊ ಮೂಲ್ ತೂವೊಲಿ ನಿಕ್ಲೆಗ್ 2 ಅಕ್ಟೋಬರ್ಗ್ 1999 ಎಂದು ಉಂಡು. ಆಲ್ರೆಡಿ ಕಮ್ಮಿ ಆದಿತ್ತು ಪ್ರೈಸ್. ಕೂಡ 26 ಅಕ್ಟೋಬರ್ಗೆ ಕಮ್ಮಿ ಆದಿತ್ತಂಡು. ಆಲ್ರೆಡಿ ನೆಕ್ ಪ್ರೈಸ್ ಕಮ್ಮಿ ಆದಿತ್ತಂಡು. ಸೊ ಜಾಸ್ತಿ ಮಲ್ತ್ ಕೂಡ ಕಮ್ಮಿ ಪಂದ್ ಸೇಲ್ ಮಲ್ತೊಂದುಲ್ಲೆರ್. ಸೊ ನೆಟ್ ಮಂಗೆ ಆಯ್ನ ಎಂಕುಲೆ ನೆಟ್ ತೂವೊಲಿ. ಕೂಡ ಫ್ಯೂಚರ್ಡ್ ಕಮ್ಮಿ ಆಪುಣ ಪಂದ್ ಒಂಜಿ ಪ್ರೊಡಕ್ಷನ್ ಅಕುಲೆ ಕೊರ್ಪೆರ್. 2-3 ದಿನೊಟು 52% ಬರಲ ಚಾನ್ಸ್ ಉಂಡು. ನೆಕ್ಸ್ಟ್ ಫ್ಯೂಚರ್ಡ್ 54% ಮುಟ್ಟ ಚಾನ್ಸ್ ಉಂಡು ಪ್ರೈಸ್ ಕಮ್ಮಿ ಆವರೆ. ಸೊ ಆಲ್ರೆಡಿ ಇಂಚ ಪ್ರೈಸ್ ಪೂರ ಕೆಲವು ಸರಿ ಕಮ್ಮಿ ಆದಿಪ್ಪುಂಡು. ಪಂಡ ಇತ್ತೆ ಬಿಗ್ ಬಿಲಿಯನ್ಸ್ ಡೇ ಏನೋ ಉಂಡು, ಐರ್ದ್ಲ ಪ್ರೈಸ್ ಕಮ್ಮಿಗೆ ಆಲ್ರೆಡಿ ಅವು ಸೇಲ್ ಆದಿಪ್ಪುಂಡು. ಬಿಗ್ ಬಿಲಿಯನ್ಸ್ ಡೇ ಟೈಮುಡು ಕೆಲವು ಪ್ರಾಡಕ್ಟ್ಗೆ ಪೊಕ್ಕಡೆ ಪ್ರೈಸ್ ಜಾಸ್ತಿ ಮಲ್ತದ್ದು ಕಮ್ಮಿ ಪಂತ ಜಪ್ಪುವೆರ್. ಸೊ ಇತ್ತೆ ಪ್ರೈಸ್ ಮೂಲ ಉಂಡು ನೆತ್ತ 2299 ಇಂದು. ಸೊ ನೆರ್ದ್ ಕಮ್ಮಿ 2195 ಬೈದಿಂದವು, 1999 ಬೈದಂಡು. ಸೊ ಇಂಚ ಮೂಲು ಕುಡೊಂಜಿ ಡಿಟ್ಟೋ ಎಂದುಂಡು. ಡಿಟ್ಟೋ ಪಂಡ ಸೇಮ್ ಪ್ರಾಡಕ್ಟ್ ನಿಕ್ಲೆಗ್ ಅಂಚಿತ್ತಾನೆ ಬೇತೆ ಏತದ ಕಮ್ಮಿ ಪ್ರೈಸ್ಗೆ ತಿಕ್ಕೊಂಡು ಇಂದ ಅವಲ ನೆಟ್ ಬರ್ಪುಂಡು. ಪಂಡ ಬೇತೆ ಬೇತೆ ವೆಬ್ಸೈಟ್, ಫ್ಲಿಪ್ಕಾರ್ಟ್ ಆವಡ್, ಅಮೆಝಾನ್ ಆವಡ್, ಮೀಶೋಡ್ ಆವಡ್, ಅವಲ ಡಿಟ್ಟೋ ಓಪನ್ ಮಲ್ತನ ನೆಟ್ ತೋಜಿಪೋಂಡು ನಿಕ್ಲೆಗ್. ಐಟ್ಲ ಪೋದು ಬೈ ಮಲ್ಪೊಲಿ. ಪಂಡ ವೈಟ್ ಕಮ್ಮಿಗೆ ಸಿಕ್ಕೊಂದುಂಡು, ಐಟ್ ಬೈ ಮಲ್ಪೊಲಿ. ಸೊ ನೆಕ್ಸ್ಟ್ ಡೀಲ್ಸ್ ಪಂದ್ ಉಂಡು. ಐಟ್ಲ ಅಂಚನೆ ನಿಕ್ಲೆಗ್ ಸಿಮಿಲರ್ ಪ್ರಾಡಕ್ಟ್ ವೈಟ್ ಕಮ್ಮಿಗೆ ಸಿಕ್ಕೊಂದುಂಡು ಇಂದ ಚೆಕ್ ಮಲ್ಪೊಲಿ. ಸೊ ಒಂದು ಗ್ರಾಫ್ನು ನಿಕ್ಲೆಗ್ ಮೂಲು ವಾಟ್ಸ್ಆ್ಯಪ್ ನಿಕ್ಲೆನ ಫ್ರೆಂಡ್ಗೆ ಎರೆಗಂಡ ಕಡಪುಡ್ರೆ ಎತ್ತಂಡ ಕಡಪುಡೊಲಿ. ಇಂಚ ಇಂಚ ಎರೆಗಂಡಲ ಗ್ರಾಫ್ನು ಫ್ರೆಂಡ್ ಕಡಪುಡ್ನಾಂಡ ಇಂಚ ಕಡಪುಡೊಲಿ. ಪನೊಲಿ ಈ ಪ್ರಾಡಕ್ಟ್ಗೆ ಈ ಟೈಮ್ ಪ್ರೈಸ್ ಆಲ್ರೆಡಿ ಕಮ್ಮಿ ಇತ್ತಂಡು, ಇತ್ತೆ ಜಾಸ್ತಿಗೆ ಉಂಡು ಬಂದು. ಸೊ ಈತೆ ಇಂಚ ಈ ಫ್ಲಿಪ್ಕಾರ್ಟ್, ಅಮೆಝಾನ್ ಪಂಡ ಆಕ್ಚುಲಿ ಪ್ರೈಸ್ ಕೊರೊಂದುಲ್ಲ ಎಜ್ಜೆ ಅಂದ್ ಈ Buyhatke ಪನ್ಪುನ ಒಂಜಿ ಆ್ಯಪ್ ಯೂಸ್ ಮಲ್ತಡ್ ಚೆಕ್ ಮಲ್ಪೊಲಿ. ಸೊ ಡೈರೆಕ್ಟ್ ಆದ ನಿಕಲ್ನ ಫ್ರೆಂಡ್ಸ್ಗ್ಲ ಶೇರ್ ಮಲ್ಪೊಲಿ. ಪಂಡ ಐತ ಗ್ರಾಫ್ನು ಈ ಟೈಮ್ ಪ್ರೈಸ್ ಕಮ್ಮಿ ಇತ್ತಂಡು, ಇತ್ತೆ ಜಾಸ್ತಿ ಕೊರೊಂದುಲ್ಲ, ಇದು ನೆಕ್ಸ್ಟ್ ಫ್ಯೂಚರ್ ರೇಟ್ ಗೊತ್ತಲ ಆಪುಂಡು, ಫ್ಯೂಚರ್ ಪ್ರೈಸ್ ಕಮ್ಮಿ ಆಪುಂಡು ಹೆಜ್ಜೆ ಅಂದ್ ಅವಳ ಚೆಕ್ ಮಲ್ಪೊಲಿ ಐಟ್. ಸೊ ಒಂಜಿ ಎಡ್ಡೆ ಆ್ಯಪ್ ದಾಯೆ ನೆಟ್ ಆಲ್ರೆಡಿ ಚೆಕ್ ಮಲ್ಪೊಲಿ ನಮಕ್ ಬೋಡಾಯಿನ ಪ್ರಾಡಕ್ಟ್ನ. ಸೊ ಆತೆ. ಒಂಜಿ ವೇಳೆ ಒಂದು ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತು ನಾನು ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ ಪಂದ್ ಪನೊಂದು ಈ ವಿಡಿಯೋನ ಎಂಡ್ ಮಲ್ತೊಂದುಲ್ಲ. ನೆಕ್ಸ್ಟ್ ಬ್ಲಾಗ್ ತಿಕ್ಕಗ. ಅದ ಮುಟ್ಟ ಮಾತಾಡಗ್ಲ ಟಾಟಾ, ಬಾಯ್ ಬಾಯ್.